ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಂದು ಹೆಣ್ಣು ಮಗಳು ಸಹ ತಾನು ದುಡಿಬೇಕು, ತಾನು ಇಂಡಿಪೆಂಡೆಂಟ್ ಆಗಿ ಬದುಕಬೇಕು ಅನ್ನುವಂಥ ಒಂದು ಚಿಕ್ಕ ಆಸೆ ಇದ್ದೇ ಇರುತ್ತೆ. ಆದ್ರೆ ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಒಂದು ಕುಟುಂಬ ನಿರ್ವಹಣೆಯಿಂದಾಗಿ ಅಥವಾ ಮಕ್ಕಳ ಒಂದು ಯೋಗಕ್ಷೇಮದಿಂದಾಗಿ ಮನೆಯಿಂದ ಹೊರಹೋಗಿ ದುಡಿಯೋಕೆ ಆಗಲ್ಲ. ಅಂತಹ ಹೆಣ್ಣು ಮಕ್ಕಳಿಗೆ, ಅಂತಹ ಮಹಿಳೆಯರಿಗೆ ಏನು ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಂಬತ್ತರಂದು ಒಂದು ಯೋಜನೆಗೆ ಚಾಲನೆಯನ್ನ ಕೊಡ್ತಾರೆ. ಆ ಒಂದು ಯೋಜನೆ ಏನು ಅಂದ್ರೆ ಬಿಮಾ ಸಖಿ ಯೋಜನೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಇದಕ್ಕೆ ಬೇಕಾಗಿರುವಂತಹ ಅರ್ಹತೆಗಳೇನು, ವೇತನ ಎಷ್ಟು, ಇದಕ್ಕೆ ಬೇಕಾ ಕೆಲವೊಂದು ಮಾನದಂಡಗಳಿರುತ್ತೆ, ಆ ಎಲ್ಲ ಮಾನದಂಡಗಳು ಏನು ಅನ್ನುವಂತಹ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ಇವತ್ತು ನಿಮಗೆ ಕೊಡ್ತೇನೆ. ಅದಕ್ಕಿಂತ ಮೊದಲು ಯಾರು Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಿದು ಬಿಮಾ ಸಖಿ ಯೋಜನೆ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಈ ಒಂದು ಯೋಜನೆ ಮೂಲಕ ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ವಯಸ್ಸಿನ ಮಹಿಳೆಯರು ಎಲ್ I C ಏಜೆಂಟ್ನಿಂದ ಡೆವಲಪ್ಮೆಂಟ್ ಆಫೀಸರ್ ಆಗೋ ತನಕ ವಿವಿಧ ಅವಕಾಶಗಳನ್ನ ಈ ಒಂದು ಯೋಜನೆಯಲ್ಲಿ ದೊರಕುತ್ತೆ. ಈ ಒಂದು ಯೋಜನೆಗೆ ಆಯ್ಕೆಯಾದವರು ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಂಬಳವನ್ನ ಪಡಿತಾರೆ. ಅದೇ ಅಲ್ಲದೆ ಆ ವಾರ್ಷಿಕವಾಗಿ ಇಪ್ಪತ್ನಾಲ್ಕು ಗುರಿ ಸಾಧಿಸಿದವರಿಗೆ, ಅಂದ್ರೆ ಒಂದು ಟಾರ್ಗೆಟ್ ಅನ್ನ ಕೊಟ್ಟಿರ್ತಾರೆ, ಅಂತವರಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಕಮಿಷನ್ ಸಹ ದೊರೆಯುತ್ತೆ. ಅಂದ್ರೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕಮಿಷನ್ ಸಹ ಸಿಗುತ್ತೆ. ಈ ಒಂದು ಯೋಜನೆಯ ಮೂಲಕ ಮಹಿಳೆಯರು ಕನಿಷ್ಠ ಏಳು ಸಾವಿರದಿಂದ ಗರಿಷ್ಠ ಇಪ್ಪತ್ತೊಂದು ಸಾವಿರ ರೂಪಾಯಿನ ತಿಂಗಳಿಗೆ ಮನೆಯಲ್ಲೇ ಫುಲ್ ಟೈಮ್ ಆದ್ರೂ ಮಾಡ್ಬೋದು, ಜೊತೆಗೆ ಪಾರ್ಟ್ ಟೈಮ್ ಆದ್ರೂ ಸಹ ಈ ಒಂದು ಉದ್ಯೋಗವನ್ನ ಮಾಡ್ಬೋದು. ಪ್ರಮುಖವಾಗಿ ಗ್ರಾಮೀಣ ಭಾಗದ ಮಹಿಳೆಯರನ್ನ ಒಂದು ದೃಷ್ಟಿಕೋನದಲ್ಲಿಟ್ಕೊಂಡು ಮಹಿಳೆಯರ ಸಬಲೀಕರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಬಿಮಾ ಸಖಿ ಯೋಜನೆಗೆ ಜಾರಿಯನ್ನಗೊಳಿಸಿರುವುದು. ಕೇವಲ ಗ್ರಾಮೀಣ ಭಾಗದ ಮಹಿಳೆಯರು ಮಾತ್ರವಲ್ಲ, ನಗರ ಪ್ರದೇಶದ ಮಹಿಳೆಯರು ಸಹ ಈ ಒಂದು ಎಲ್ I C agent ಆಗಿ ಕೆಲಸವನ್ನ ನಿರ್ವಹಿಸಬಹುದು. ಎಲ್ I C Bima Sakhi ಯೋಜನೆಯ ಗ್ರಾಮೀಣ ಭಾಗದ ಮಹಿಳೆಯರಿಗೆ ವಿಶೇಷ ಒತ್ತನ್ನ ನೀಡುವ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಇದರೊಂದಿಗೆ ಗ್ರಾಮೀಣ ಭಾಗದಲ್ಲಿ, ಅಂದ್ರೆ ಏನು ಗ್ರಾಮೀಣ ಭಾಗದಲ್ಲಿ ಎಲ್ I C ವಿಮಾ ಪಾಲಿಸಿದಾರರನ್ನು ಸಹ ಹೆಚ್ಚಿಸುವುದು ಸಹ ಇದರ ಒಂದು ಪ್ರಮುಖ ಉದ್ದೇಶವಾಗಿದೆ. ಈ ಯೋಜನೆಯ ಮೂಲಕ ಎಲ್ I ಸಿಯ ಒಂದು ಎಲ್ I C ಪಾಲಿಸಿದಾರರ ಸಂಖ್ಯೆಯನ್ನು ಹೆಚ್ಚಿಸಬೇಕು, ಜೊತೆಗೆ ಬಿಸ್ನೆಸ್ ಗ್ರೋತ್ ಸಹ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಹಿಳೆಯರ ಸ್ವಾವಲಂಬನೆ ಹೆಚ್ಚಿಸುವ ದೃಷ್ಟಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ I C Bima Sakhi ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಪ್ರಮುಖವಾಗಿ ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರ ಒಂದು ಆದಾಯವನ್ನ ಹೆಚ್ಚಿಸುವಂತ ಸಲ್ ಸಲುವಾಗಿ ಈ ಒಂದು ಎಲ್ I C ಏಜೆಂಟ್ನಿಂದ ಡೆವಲಪ್ಮೆಂಟ್ ಆಫೀಸರ್ ಆಗುವ ತನಕ ವಿವಿಧ ಹುದ್ದೆಗಳಿಗಾಗಿ ಬಿಮಾ ಸಖಿ ಯೋಜನೆಯನ್ನ ಜಾರಿಗೊಳಿಸಿರುವಂತದ್ದು. ಈ ಒಂದು ಯೋಜನೆಗೆ ಆಯ್ಕೆಯಾದವರಿಗೆ ಎಲ್ I C ಆಫೀಸ್ಗಳಲ್ಲೇ, ನಿಮ್ಮ ಸ್ಥಳೀಯ ಎಲ್ I C ಆಫೀಸ್ಗಳಲ್ಲೇ ಸಹ ತರಬೇತಿಯನ್ನು ಸಹ ನೀಡ್ತಾರೆ. ಆ ಒಂದು ತರಬೇತಿಯಲ್ಲಿ ಎಲ್ I C ಪಾಲಿಸಿಗಳು, ನೋಂದಣಿ ಪ್ರಕ್ರಿಯೆ, ವಿಮಾ ಕಂತು ಪಾವತಿ ಸೇರಿದಂತೆ ಸಾಕಷ್ಟು ವಿವಿಧ ಮಾಹಿತಿಗಳನ್ನ ಈ ಒಂದು ತರಬೇತಿಯಲ್ಲೇ ಸಹ ನಿಮ್ಗೆ ನೀಡ್ತಾರೆ. ಇದಕ್ಕೆ ಏನೆಲ್ಲ ಅರ್ಹತೆಗಳಿವೆ, ಯಾವೆಲ್ಲ ದಾಖಲೆಗಳನ್ನ ನಾವು ಕೊಡಬೇಕು ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವವರು ಕನಿಷ್ಠ ಹದಿನೆಂಟರಿಂದ ಗರಿಷ್ಠ ಎಪ್ಪತ್ತು ವರ್ಷ ವಯಸ್ಸಿನಾಗಿರ್ಬೇಕು. ಈ ಒಂದು ಯೋಜನೆಗೆ ಅ- ಅರ್ಜಿ ಸಲ್ಲಿಸುವವರು ಕನಿಷ್ಠ ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಆಗಿರ್ಬೇಕು. ಜೊತೆಗೆ ಆಧಾರ್ ಕಾರ್ಡ್ ಮತ್ತು ಅರ್ಜಿ ಅರ್ಜಿ ನಮೂನೆಯ ಜೊತೆಗೆ ಇತ್ತೀಚಿನ ಒಂದು ಭಾವಚಿತ್ರವನ್ನ ಆ, ಕೊಡಬೇಕಾಗುತ್ತೆ. ಇದಕ್ಕೆ ಕೆಲವೊಂದು ಮಾನದಂಡಗಳು ಸಹ ಇರುತ್ತೆ. ಯಾಕೆಂದ್ರೆ ಯಾವುದೇ ಒಂದು ಜಾಬನ್ನ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದ್ದೇ ಇರುತ್ತೆ. ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸಬೇಕು, ಯಾವ ರೀತಿಯಾಗಿ ನಾವು ಜಾಬನ್ನ ಮಾಡಬೇಕು, ಕೆಲವೊಂದ್ ಕಡೆ ಟಾರ್ಗೆಟ್ ಸಹ ಇರುತ್ತೆ. ಅದೇ ರೀತಿಯಾಗಿ ಎಲ್ ಐ ಸಿ ಏಜೆಂಟ್ಗಳಿಗೆ ನಿರ್ದಿಷ್ಟ ಒಂದು ಟಾರ್ಗೆಟ್ ಸಹ ಇರುತ್ತೆ. ಆ ಒಂದು ಕೊಟ್ಟಂತಹ ಟಾರ್ಗೆಟ್ ಅನ್ನ ಸಹ ಆ, ಪೂರೈಸಬೇಕು. ಅದಲ್ಲದೆ ಏನೇ ಏನು ಟಾರ್ಗೆಟ್ ಅಂದ್ರೆ ಈಗಾಗಲೇ ಎಲ್ ಐ ಸಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುವವರು ಸಹ ಪ್ರತಿ ಆ, ತಿಂಗಳಿಗೆ ಅವರಿಗೆ ಪ್ರತಿ ತಿಂಗಳು ಏಳು ಸಾವಿರ ಮಾತ್ರ ಅಲ್ಲದೆ ಕಮಿಷನ್ ಸಹ ಆ, ಕೊಡ್ಲಾಗುತ್ತೆ. ಮೊದಲ ವರ್ಷದ ಒಂದು ಕಮಿಷನ್ ಏನು ಬೋನಸ್ ಕಮಿಷನ್ ಹೊರತುಪಡಿಸಿ ನಲವತ್ತೆಂಟು ಸಾವಿರ ರೂಪಾಯಿ ಸಹ ಆ, ದೊರ ನೀಡಲಾಗುತ್ತೆ. ಹೀಗಾಗಿ ಎಲ್ ಐ ಸಿಯಲ್ಲಿ ಕೆಲಸ ಮಾಡುವವರು ಜೊತೆಗೆ ಯಾರೆಲ್ಲ ಇದಕ್ಕೆ ಅರ್ಹರಲ್ಲ ಅಂದ್ರೆ ಎಲ್ ಐ ಸಿಯಲ್ಲಿ ಕೆಲ ಕೆಲಸ ಮಾಡುವವರು, ಏಜೆಂಟ್ ಆಗಿರುವವರು ಸಹ ಎಲ್ ಐ ಸಿಗೆ ಅರ್ಜಿ ಸಲ್ಲಿಸುವಂತಿಲ್ಲ. ಅವರ ಒಂದು ಕುಟುಂಬದವರು ಸಹ ಈ ಒಂದು ಆ, ಏನು ಬಿಮಾ ಸಖಿ ಯೋಜನೆಗೆ ಅರ್ಜಿ ಸಲ್ಲಿಸುವಂತಿಲ್ಲ. ಈಗಾಗಲೇ ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸ ಮಾಡುವವರು, ಈ ಹಿಂದೆ ಏಜೆಂಟ್ ಆಗಿ ಕೆಲಸ ಮಾಡಿದ್ದರೂ ಸಹ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಂತಿಲ್ಲ. ಈ ಒಂದು ಯೋಜನೆಯ ಆ, ಒಂದು ಪ್ರಮುಖ ಉದ್ದೇಶವೇ ಗ್ರಾಮೀಣ ಭಾಗದ ಮಹಿಳೆಯರು ಸ್ವಾವಲಂಬಿ ಜೀವನವನ್ನ ಕಟ್ಕೊಳ್ಬೇಕು ಅಂತ. ಹೀಗಾಗಿ ಮೊದಲ ಹಂತದಲ್ಲಿ ಬಿಮಾ ಸಖಿ ಯೋಜನೆಗೆ ಮೂವತ್ತೈದು ಸಾವಿರ ಮಹಿಳೆಯರನ್ನ ನೇಮಕ ಮಾಡುವ ಉದ್ದೇಶ ಆಗಿತ್ತು. ಈ ಒಂದು ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಂಬತ್ತರಂದು ಜಾರಿಗೊಳಿಸಲಾಗಿದೆ. ಈ ಯೋಜನೆಗೆ ಮುಂದಿನ ದಿನಗಳಲ್ಲಿ ಐವತ್ತು ಸಾವಿರ ಮಹಿಳೆಯರನ್ನ ನೇಮಕ ಮಾಡಬೇಕು ಅನ್ನುವಂತ ಒಂದು ಉದ್ದೇ- ಒಂದು ಉದ್ದೇಶವನ್ನು ಸಹ ಹೊಂದಿದೆ. ಈ ಒಂದು ಯೋಜನೆ ಈಗಾಗಲೇ ಭಾರತದಾದ್ಯಂತ ಆ, ಪ್ರಾರಂಭವಾಗಿರುವಂತದ್ದು. ಈ ಒಂದು ಎಲ್ ಐ ಸಿ ಏಜೆಂಟ್ ನೀವು ಆಗ್ಬೇಕು, ನಿಮ್ಮ ಊರಿನಲ್ಲೇ ಸಹ ಎಲ್ ಐ ಸಿ ಏಜೆಂಟ್ ಆಗಿ ಕಾರ್ಯವನ್ನ ನಿರ್ವಹಿಸಬೇಕು ಅಂದ್ರೆ ನಾನು ಈಗಾಗಲೇ ಏನೆಲ್ಲ ಮಾಹಿತಿಯನ್ನ ನೀಡಿದ್ದೇನೆ. ಯಾರೆಲ್ಲ ಎಸ್ ಎಲ್ ಸಿ ಪಾಸ್ ಆಗಿದ್ದೀರಾ, ಆ ಒಂದು ಪಾಸ್ ಆದಂತಹವರಿಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ, ನಾನು ಎಲ್ ಐ ಸಿ ಏಜೆಂಟ್ ಆಗಿ ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡ್ಬೋದು ಅನ್ನೋರಿಗೆ ಆ, ಈಗಾಗಲೇ ಕೆಲವೊಂದು ಆ, ಮಾಹಿತಿಯನ್ನು ಸಹ ನೀಡಿದ್ದೇನೆ. ಆಧಾರ್ ಕಾರ್ಡ್ ಬೇಕು, ಜೊತೆಗೆ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಬೇ ಫೋಟೋ ಬೇಕು, ಜೊತೆಗೆ ವಿ- ಒಂದು S L C marks card ಸಹ ಇರಬೇಕಾಗತ್ತೆ. ಇವೆಲ್ಲ ಒಂದು ಆ, ದಾಖಲೆಗಳನ್ನ ಆ, ತೆಗೆದುಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ಅರ್ಜಿ ಸಲ್ಲಿಸೋಕೆ ಸಂಬಂಧಿಸಿದಂತೆ ನಾನು ಸಹ ಈಗಾಗಲೇ Digital Astra ಚಾನಲ್ ಅಲ್ಲಿ ಲಿಂಕ್ ಅನ್ನು ಸಹ ಹಾಕಿದ್ದೇನೆ. ಅದು ನಿಮಗೂ ಸಹ ತುಂಬಾ ಉಪಯುಕ್ತ ಆಗುತ್ತೆ. ಯಾರೆಲ್ಲ ಆ, ಮನೆಯಲ್ಲೇ ಕುಳಿತು ನಾವು ಆರಾಮಾಗಿ ಸಂಪಾದನೆ ಮಾಡ್ಬೋದು, ಇಂಡಿಪೆಂಡೆಂಟ್ ಆಗಿ ನಾವು ಬದುಕ್ಬೋದು ಅನ್ನೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಬಿಮಾ ಸಖಿ ಯೋಜನೆ ಮೂಲಕ ಆರ್ಥಿಕವಾಗಿ ನಿಮ್ಮನ್ನ ಸಬಲಗೊಳಿಸಬೇಕು, ಮಹಿಳೆಯರನ್ನ ಸಬಲಗೊಳಿಸಬೇಕು ಅನ್ನುವಂಥ ಕಾರಣದಿಂದಾಗಿ ಬಿಮಾ ಸಖಿ ಯೋಜನೆಯನ್ನ ಆ, ಜಾರಿಗೊಳಿಸಿರುವಂತದ್ದು. ಯಾರೆಲ್ಲ ಆ ಕೆಲಸವನ್ನ ನಾನು ಮಾಡಬೇಕು, ನಾನು ಸಹ ಇಂಡಿಪೆಂಡೆಂಟ್ ಆಗಿ ಬದುಕಬೇಕು, ತಿಂಗಳಿಗೆ ಆರಾಮಾಗಿ ಏಳು ಸಾವಿರದಿಂದ ಇಪ್ಪತ್ತು ಸಾವಿರ ತನಕ ನಾನು ದುಡಿಬಲ್ಲೆ ಅನ್ನುವಂತಹ ಒಂದು ಮಹಿಳೆಯರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ಇದೇ ರೀತಿ ಪ್ರಮುಖ ಯೋಜನೆಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಯಾರೆಲ್ಲ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ. ಧನ್ಯವಾದ.